ಎಲ್ಲ ವೀಕ್ಷಕರಿಗೂ ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಈ ವಾರ ಬಿಗ್‌ಬಾಸ್ ಮನೆಯಿಂದ ಹೊರ ಹೋಗುತ್ತಿರುವ ಸ್ಪರ್ಧಿ ಯಾರು ಎಂದು ಈ ವಿಡಿಯೋ ಮೂಲಕ ತಿಳಿಸುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೇನೆ ಪೂರ್ತಿ ನೋಡಿ. ಇನ್ನು ನಿನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ತನುಷ್ ಗೌಡ, ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಗೌಡ ಸೇಫ್ ಆಗಿದ್ರು. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಸೂರಜ್ ಹಾಗೆ ಸ್ಪಂದನ ಮೊದಲನೇದಾಗಿ ಸೇಫ್ ಆಗುತ್ತಾರೆ. ನಂತರ ರಾಶಿಕಾ ಮತ್ತು ಧ್ರುವಂತ್ ಅವರು ಸೇಫ್ ಆಗುತ್ತಾರೆ. ಇನ್ನು ಬಾಟಮ್ ಟು ಸ್ಪರ್ಧಿಗಳಾಗಿ ಕಾಕ್ರೋಚ್ ಸುಧೀರ್ ಮತ್ತು ಚಂದ್ರಪ್ರಭಾ ಅವರು ಕಾಣಿಸಿಕೊಳ್ಳುತ್ತಾರೆ. ಸುಧಿ ತನ್ನ ಪವರ್ ಚೈನ್ ಬಳಸಿಕೊಂಡು ಇಮ್ಯುನಿಟಿ ಪಡೆಯುತ್ತಾರೆ. ಆ ಮಧ್ಯದಲ್ಲಿ ಚಂದ್ರಪ್ರಭಾ ಅವರು ಎಲಿಮಿನೇಟ್ ಆಗೋ ಸಾಧ್ಯತೆವಿದೆ. ಈ ವಾರ ಬಿಗ್‌ಬಾಸ್ ಮನೆಯಿಂದ ಹೊರಗೋಗುತ್ತಿರುವ ಸ್ಪರ್ಧಿ ಚಂದ್ರಪ್ರಭಾ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಬಿಗ್‌ಬಾಸ್ ಸೀಸನ್ ಹನ್ನೆರಡರ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಪ್ರಕಾರ ಈ ವಾರ ಬಿಗ್‌ಬಾಸ್ ಮನೆಯಿಂದ ಚಂದ್ರಪ್ರಭಾ ಅವರ ಬದಲು ಬೇರೆ ಯಾವ ಸ್ಪರ್ಧಿ ಹೊರ ಹೋಗಬೇಕೆಂದು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ.